ನಮಸ್ಕಾರ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಅಂಜನ ತುಲಾ ರಾಶಿಯ ಜನವರಿ ತಿಂಗಳ ಒಂದು ಭವಿಷ್ಯ ಏನಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಿಮ್ಮ ಏನೇ ಒಂದು ತಪ್ಪುಗಳನ್ನು ನಡೀತಾ ಇದ್ರೂ ಕೂಡ, ಏನೇ ಒಂದು ತೊಂದರೆಗಳು ಬಂದರೂ ಕೂಡ ನಿಮಗೆ ವಿಶೇಷವಾಗಿ ಈ ತಿಂಗಳಿನಲ್ಲಿ ಗುರು ರಾಘವೇಂದ್ರ ಹಾಗೂ ಶನೇಶ್ವರ ನಿಮಗೆ ಸಾಕಷ್ಟು ರಕ್ಷಣೆಯನ್ನು ಕೊಡುವಂತಹ ದೈವ ನಿಮಗೆ ಆಗಿರ್ತಾನೆ. ಶನೇಶ್ವರ ಹಾಗೂ ಗುರು ರಾಘವೇಂದ್ರ ಎಂದು ಕಮೆಂಟ್ ಮಾಡಿ, ನಿಮಗೆ ಬಹಳಷ್ಟು ಶುಭವಾಗುತ್ತೆ. ನೋಡಿ, ಈ ಮಾ ಈ ಒಂದು ತುಲಾ ರಾಶಿಯ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಬೇಕಂದ್ರೆ ಸಂಪೂರ್ಣವಾದಂತಹ ವಿಡಿಯೋವನ್ನು ನೋಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ತುಲಾ ರಾಶಿಯವರಿಗೆ ನೋಡಿ, ವಿಶೇಷವಾಗಿ ಈ ತಿಂಗಳಿನಲ್ಲಿ ದೊಡ್ಡ ತಿರುವು ಸಂಭವ. ನೀವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚು ಯಶಸ್ಸನ್ನು ಪಡೆಯುವಂತಹ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಅಂದರೆ ತಿಂಗಳ ಆರಂಭದಲ್ಲಿ ವಿಶೇಷವಾದಂಥ ಲಾಭ, ನೀವು ಅಂದುಕೊಂಡಿರ್ತಕ್ಕಂತಹ ಎಲ್ಲ ಕೆಲಸ ಕಾರ್ಯವೂ ಕೂಡ ಪೂರ್ಣಗೊಳ್ಳುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಅಂದುಕೊಂಡಿರೋದೇ ಇಲ್ಲ ಈ ಕೆಲಸ ಆಗುತ್ತೆ ಅಂತ, ಆದರೆ ಆ ಕೆಲಸಗಳೆಲ್ಲವೂ ಕೂಡ ಸರಾಗವಾಗಿ ನೆರವು ನೆರವೇರಿ ಒಂದು ಉತ್ತಮವಾದಂತಹ ಯಶಸ್ಸನ್ನು ನೀವು ಪಡೆಯುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ಸಂಪೂರ್ಣ ಬೆಂಬಲವೂ ಕೂಡ ಇರ್ತಕ್ಕಂಥದ್ದು. ನೀವು ಮಾಡುವಂತಹ ಕೆಲಸದಲ್ಲಿ, ನೀವು ಮಾಡುವಂತಹ ಕಾರ್ಯದಲ್ಲಿ ಸಾಕಷ್ಟು ಬೆಂಬಲವೂ ಕೂಡ ನಿಮಗೆ ಸಿಗುವಂತಹ ಒಂದು ಕೂಡ ಇರ್ತಕ್ಕಂಥದ್ದು. ಬಹಳಷ್ಟು ಉತ್ಸಾಹದಿಂದ ಈ ತಿಂಗಳಿನಲ್ಲಿ ಬಹಳಷ್ಟು ಉತ್ಸಾಹದಿಂದ ಹಾಗೂ ಉತ್ಸಾಹಿಯಾಗಿ ನೀವು ಕೆಲಸವನ್ನು ಮಾಡುವಂತಹ ವ್ಯಕ್ತಿತ್ವ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು. ನೀವು ಅಂದುಕೊಂಡಿರ್ತಕ್ಕಂತಹ, ಹಿಡಿದಿರ್ತಕ್ಕಂತಹ ಎಲ್ಲ ಕೆಲಸದಲ್ಲೂ ಕೂಡ ಬಹಳಷ್ಟು ಯಶಸ್ಸು. ಈಗ ಮೊದಲನೇದಾಗಿ ನಿಮ್ಮ ವೃತ್ತಿ ಜೀವನ ಹೇಗಿರುತ್ತೆ ಈ ತಿಂಗಳಿನಲ್ಲಿ ಅಂತ ನಾವು ನೋಡಿದಾಗ, ಈ ಈ ವೃತ್ತಿ ಜೀವನದಲ್ಲಿ ವೃತ್ತಿ ಜೀವನದಲ್ಲಿ ಈ ತಿಂಗಳಿನಲ್ಲಿ ನೀವು ಸಾಕಷ್ಟು ಧೈರ್ಯವಂತರಾಗಿರಬೇಕು. ಯಾಕೆಂದ್ರೆ ಏನೇ ಕಷ್ಟಗಳು ಬಂದರೂ ಕೂಡ ಅದನ್ನು ಫೇಸ್ ಮಾಡುವಂತಹ ಒಂದು ಎಲ್ಲದಕ್ಕೂ ಕೂಡ ನೀವು ವಿರುದ್ಧವಾಗಿ ನಿಂತ್ಕೋಬೇಕು. ಹಾಗಾಗಿ ನೀವು ಅಂದುಕೊಂಡಂಗೆ ನೀವೆಲ್ಲವೂ ಕೂಡ ನಿಮಗೆ ಯಶಸ್ಸಾಗುತ್ತೆ. ಅದು ಒಂದು ಸರ್ಕಾರಿ ವಲಯದಲ್ಲೇ ಆಗಿರ್ಬೋದು ಅಥವಾ ಒಂದು ಪ್ರೈವೇಟ್ ಸೆಕ್ಟರ್ನಲ್ಲೇ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಅದರಲ್ಲೂ ಕೂಡ ಅಷ್ಟೇ ಒಂದು ಗೌರ್ಮೆಂಟ್ ಕೆಲಸದಲ್ಲೇ ಇರೋರು ಕೂಡ ಆಗಿರ್ಬೋದು. ಯಾಕೆಂದರೆ ನೀವು ಧೈರ್ಯದಿಂದ ಎಷ್ಟು ಇರ್ತೀರೋ ಅಷ್ಟು ನಿಮಗೆ ಧೈರ್ಯದಿಂದ ಸಾಕಷ್ಟು ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆ ಇದೆ. ಮತ್ತು ಕೆಲಸದಲ್ಲೂ ಕೂಡ ಅಷ್ಟೇ ಒಂದು ದೊಡ್ಡ ತಿರುವು ಕೂಡ ಸಂಭವ ಆಗುವಂಥ ಸಾಧ್ಯತೆ. ಅಂದರೆ ಲೈಫ್ನಲ್ಲಿ ಒಂದು ಉದ್ಯೋಗದಲ್ಲಿ ಸಾಕಷ್ಟು ಒಂದು ಒಳ್ಳೆ ಲೈಫ್ ಟೈಮ್ ಸ್ಟೇಬಲ್ ಸಿಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಅದು ಸರ್ಕಾರಿ ವಲಯದಲ್ಲೇ ಆಗಿರ್ಬೋದು ಅಥವಾ ಪ್ರೈವೇಟ್ ಸೆಕ್ಟರ್ನಲ್ಲೇ ಆಗಿರ್ಬೋದು. ಅಂದರೆ ಉದ್ಯೋಗದಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ನೀವು ತಿರುವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಆ ರೀತಿಯಾದಂತಹ ಒಂದು ವಿಶೇಷವಾದಂತಹ ಫಲಗಳನ್ನು ನೀವು ಕಾಣ್ತೀರಾ. ಮತ್ತು ವಿಶೇಷವಾಗಿ ಹಿರಿಯ ಅಧಿಕಾರಿಗಳಿಂದ ಸಾಕಷ್ಟು ಪ್ರಶಂಸೆಯನ್ನು ಪಡೆಯುವಂತಹ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಯಾವುದೇ ಕೆಲಸವನ್ನು ಕೂಡ ಉಳಿಸದೆ ಅದನ್ನ ಅವರು ಹೇಳೋದಕ್ಕಿಂತ ಮುಂಚಿತವಾಗಿ ಪೂರ್ಣವಾಗಿ ಮುಗಿಸುವಂಥ ಒಂದು ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಆ ರೀತಿಯಾದಂಥ ಒಂದು ಫಲಗಳನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಇನ್ನು ವಿಶೇಷವಾಗಿ ನಿಮ್ಮ ಹಣಕಾಸಿನ ವಿಚಾರದ ಬಗ್ಗೆ ನೋಡೋದಾದ್ರೆ, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಆದಷ್ಟು ರೀತಿಯಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆ ಇದೆ. ಅಂದರೆ ತಿಂಗಳ ಪ್ರಾರಂಭದಲ್ಲಿ ಹಣದ ಒಳಹರಿವು ಬಹಳ ಉತ್ತಮವಾಗಿರ್ತದೆ. ಆದರೆ ತಿಂಗಳ ಮಧ್ಯದಲ್ಲಿ ಸ್ವಲ್ಪ ಏರಿಳಿತಗಳಾಗುತ್ತೆ. ಆದರೆ ತಿಂಗಳ ಅಂತ್ಯದಲ್ಲಿ ಹಣದ ಹಣಕಾಸಿನ ಸಮಸ್ಯೆಯಿಂದ ಸ್ವಲ್ಪ ಮುಕ್ತಿ ಅನ್ನೋದು ಪಡೆಯುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಮತ್ತು ಸ್ವಲ್ಪ ಸಾಲದ ಬಾಧೆಯಿಂದ ಮುಕ್ತಿ ಪಡೀಲಿಕ್ಕೆ ಪ್ರಯತ್ನಗಳು, ಹೊಸ ಮಾರ್ಗಗಳು ಸಿಗುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಮತ್ತು ಹೆಚ್ಚು ಎಲ್ಲ ಸಾಲಗಳನ್ನೆಲ್ಲ ಮುಕ್ತಿ ಮಾಡಿ ಇನ್ನೂ ನಿಮ್ಮಲ್ಲಿ ಹಣ ಉಳಿದುಕೊಳ್ಳುವಂತಹ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆ ಇದೆ. ಮತ್ತು ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಸ್ವಲ್ಪ ಚಿನ್ನವನ್ನ ಅಥವಾ ಒಂದು ಬೆಳ್ಳಿಯನ್ನ ಅಥವಾ ಬಹಳ ಅಮೂಲ್ಯವಾಗಿರ್ತಕ್ಕಂತಹ ವಸ್ತುಗಳನ್ನ ಖರೀದಿ ಮಾಡುವಂತಹ ಯೋಗಗಳು ಕೂಡ ಕೂಡಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಬಹಳ ಅಮೂಲ್ಯವಾಗಿರ್ತಕ್ಕಂತಹ ವಸ್ತುಗಳನ್ನು ನೀವು ಖರೀದಿಯನ್ನ ಮಾಡಿ ಅದಕ್ಕೆ ಹಣವನ್ನು ವೆಚ್ಚ ಮಾಡುವಂತಹ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ನಿಮ್ಮ ಉದ್ಯಮ ಕ್ಷೇತ್ರದಲ್ಲಿ ನೋಡೋದಾದ್ರೆ, ವಿಶೇಷವಾಗಿ ಉದ್ಯಮ ಕ್ಷೇತ್ರದಲ್ಲಿ ಉದ್ಯಮಿದಾರರಿಗೆ ಹೋಟೆಲ್ ಉದ್ಯಮದಲ್ಲಿ ಯಾರ್ಯಾರು ಇರ್ತೀರ ನೋಡಿ, ಮತ್ತು ವಿಶೇಷವಾಗಿ ಈ ಒಂದು ಫುಡ್ಗೆ ಸಂಬಂಧಪಟ್ಟಂಗೆ ಇಂಡಸ್ಟ್ರಿಗಳಲ್ಲಿ ಇರ್ತೀರ ನೋಡಿ, ಅವರಿಗೆ ಸಾಕಷ್ಟು ರೀತಿಯಾದಂಥ ಲಾಭ. ಮತ್ತು ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ವ್ಯಾಪಾರಸ್ಥರಿಗೂ ಕೂಡ ಅಷ್ಟೇ ಈ ಒಂದು ಈ ಒಂದು ಈ ಒಂದು ವಾರದಲ್ಲಿ ನಿಮಗೆ ಸಾಕಷ್ಟು ಲಾಭವಿದೆ. ಮತ್ತು ಈ ಷೇರು ಮಾರುಕಟ್ಟೆ ಆಗಿರಬಹುದು ಅಥವಾ ರಿಯಲ್ ಎಸ್ಟೇಟ್ ಉದ್ಯಮಿದಾರರಿಗೆ ವಿಶೇಷವಾಗಿ ಹೆಚ್ಚು ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ಅದರಲ್ಲೂ ಕೂಡ ಎಸ್ಪೆಷಲಿ ಈ ರಿಯಲ್ ಎಸ್ಟೇಟ್ ಉದ್ಯಮಿದಾರರಿಗೆ ಸಾಕಷ್ಟು ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಬಹಳಷ್ಟು ವಿಶ್ವಾಸವನ್ನು ಗಳಿಸುವಂತಹ ಒಂದು ಸಂಸ್ಥೆ ಕೂಡ ನಿಮ್ದಾಗುವಂತಹ ಸಾಧ್ಯತೆ ಇದೆ. ಯಾಕೆಂದ್ರೆ ಎಲ್ಲರೊಟ್ಟಿಗೂ ಒಂದು ಒಳ್ಳೆಯ ವಿಶ್ವಾಸವನ್ನು ಗಳಿಸುವಂತಹ ಒಂದು ಒಂದು ಸಂಸ್ಥೆ ನಿಮ್ದಾಗತ್ತೆ. ಆ ರೀತಿಯಾದಂತಹ ಒಂದು ದಾರಿ ಮಾರ್ಗಗಳು ನಿಮಗೆ ಸಿಗುವಂತಹ ಸಾಧ್ಯತೆ ಇದೆ. ಮತ್ತು ಸ್ವಲ್ಪ ಇನ್ವೆಸ್ಟರ್ಗಳು ನಿಮ್ಮ ಕೆಲಸಕ್ಕೆ, ನಿಮ್ಮ ಕಾರ್ಯಕ್ಕೆ, ನಿಮ್ಮ ಬಿಸ್ನೆಸ್ಗೆ ಸ್ವಲ್ಪ ಹೊಸ ಹೊಸ ಹೂಡಿಕೆದಾರರು ಕೂಡ ಸೇರ್ಪಡೆ ಆಗುವಂತಹ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಆ ಬಿಸ್ನೆಸ್ಸಲ್ಲಂತೂ ತುಂಬ ಚೆನ್ನಾಗಿ ನಿಮ್ಮದು ಕ್ಯಾಶ್ ಫ್ಲೋ ಅಂತ ಏನು ಕರಿತೀವಲ್ಲ, ಆ ಕ್ಯಾಶ್ ಫ್ಲೋ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲ ಖರ್ಚುಗಳು ಕಳೆದು ಕಳೆದು ಮತ್ತು ನಿಮ್ಮ ಒಂದು ಮಾರ್ಜಿನನ್ನು ತೆಗೆದುಕೊಂಡು ಕೂಡ ಇನ್ನೂ ಹೆಚ್ಚು ಉಳಿತಾಯ ಆಗುವಂಥ ಒಂದು ಸಂದರ್ಭಗಳು ಕೂಡ ಬರುವಂಥ ಸಾಧ್ಯತೆ ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನಿಮ್ಮ ವ್ಯವಹಾರವನ್ನು ವಿಸ್ತರಣೆಯನ್ನು ಮಾಡಲಿಕ್ಕೆ ಬಹಳಷ್ಟು ಮುಂದಾಲೋಚನೆಯನ್ನು, ಹೊಸ ಹೊಸ ಯೋಜನೆಯನ್ನು ರೂಪಿಸಿ ರೂಪಿಸಿಕೊಳ್ಳುವಂಥ ಒಂದು ಸಂದರ್ಭಗಳು ಕೂಡ ಬರುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನಿಮ್ಮ ಕೌಟುಂಬಿಕ ಜೀವನದಲ್ಲಿ, ವಿಶೇಷವಾಗಿ ಕೌಟುಂಬಿಕ ಜೀವನದಲ್ಲಿ ನೋಡಿದಾಗ ಬಹಳಷ್ಟು ರೀತಿಯಾಗಿ ಸುಖ, ಶಾಂತಿ, ನೆಮ್ಮದಿ. ಆದರೆ ಸ್ವಲ್ಪ ದೂರ ಪ್ರಯಾಣ ಮಾಡಿದ್ರೇ ನಿಮಗೆ ಲಾಭ. ಅಂದರೆ ಒಂದು ಒಳ್ಳೆ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಿ ಬರೋದ್ರಿಂದ ಅಥವಾ ಒಂದು ಒಳ್ಳೆ ಧಾರ್ಮಿಕ ಕ್ಷೇತ್ರಕ್ಕೆ ಈ ಸಂಕ್ರಾಂತಿಯಲ್ಲಿ ವಿಶೇಷವಾಗಿ ನೀವು ಆ ಧಾರ್ಮಿಕ ಕ್ಷೇತ್ರಗಳಿಗೆ ಯಾರ್ಯಾರು ಹೋಗಿ ಬರ್ತೀರ ನೋಡಿ, ಈ ಸಂಕ್ರಾಂತಿಯಲ್ಲಿ ನೀವು ಹೋಗಲೇಬೇಕು. ಯಾಕೆಂದರೆ ತುಲಾರಾಶಿಯವರು ನಿಮಗೆ ಒಳ್ಳೆಯ ಲಾಭ ಫಲಗಳನ್ನು ನೀವು ಕಾಣಬೇಕು ಅಂದರೆ ದಯವಿಟ್ಟು ಎಲ್ಲರೂ ನೀವು ಈ ಸಂಕ್ರಾಂತಿಯಲ್ಲಿ ಒಂದು ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಿ ಬನ್ನಿ. ನಿಮ್ಮ ವೈವಾಹಿಕ ಜೀವನ ಚೆನ್ನಾಗಿರುತ್ತೆ. ಸಂತಾನಹೀನರಿಗೆ ಸಂತಾನ ಪ್ರಾಪ್ತಿಯಾಗುವಂಥ ಯೋಗಗಳು ಕೂಡ ಕೂಡಿಕೊಂಡು ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಒಂದು ಒಳ್ಳೆಯ ಧಾರ್ಮಿಕ ಕ್ಷೇತ್ರಗಳಿಗೆ ಈ ವರ್ಷದಲ್ಲಿ ನೀವು ಸಂಕ್ರಾಂತಿ ಸಮಯದಲ್ಲಿ ಹೋಗಲೇಬೇಕು. ಯಾಕೆಂದರೆ ನಿಮಗೆ ದೂರ ಪ್ರಯಾಣ ಹಾಗೂ ದೈವ ಬಲ ಚೆನ್ನಾಗಿದೆ. ಈ ಈ ಒಂದು ತಿಂಗಳಿನಲ್ಲಿ ದೈವ ಬಲ ಬಹಳಷ್ಟು ರೀತಿಯಾದಂಥ ಚೆನ್ನಾಗಿದೆ. ಹಾಗಾಗಿ ದೈವ ರಕ್ಷಣೆಯನ್ನು ಪಡಿಬೇಕು, ದೈವ ಬಲ ಹೆಚ್ಚಿಗೆ ಆಗಬೇಕು ಅಂದರೆ ದೂರ ಪ್ರಯಾಣ ಮಾಡಿ ಒಂದು ಒಳ್ಳೆ ತುಂಬ ಎಷ್ಟೋ ವರ್ಷಗಳಿಂದ ಹೋಗಬೇಕು ಅಂದುಕೊಂಡಿರ್ತೀರಲ್ಲ, ಆ ಒಂದು ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಿ ಬರೋದ್ರಿಂದ ನಿಮಗೆ ಲಾಭವೂ ಕೂಡ ಹೆಚ್ಚಾಗುವಂಥ ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಸ್ವಲ್ಪ ಇನ್ನೊಂದೇ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಕೆಲವೊಂದು ನೀತಿ ಪಾಠಗಳನ್ನು ಈ ಈ ಒಂದು ತಿಂಗಳಿನಲ್ಲಿ ನೀವು ಕಳೆಯು ಬರುವಂಥ ಸಾಧ್ಯತೆ ಇದೆ. ಅದರಿಂದ ಸ್ವಲ್ಪ ಎಚ್ಚರಿಕೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಮಾತಿನಲ್ಲಿ ಸ್ವಲ್ಪ ಹಿಡಿತಗಳನ್ನು ಸಾಧಿಸ್ಕೋಬೇಕು. ಯಾಕೆಂದರೆ ನಿಮ್ಮ ಮಾತನ್ನು ಬಹಳಷ್ಟು ನೀವು ಏನಾದರೂ ಮಾಡಲಿ ಅಥವಾ ಒಂದು ಉದ್ದೇಶಪೂರ್ವಕವಾಗಿ ತೊಂದರೆ ಮಾಡಬೇಕು ನಿಮ್ಮ ಮಾತಿನಲ್ಲಿ ಅಂತ ಹೇಳಿ ಸುತ್ತಲೂ ಶತ್ರುಗಳು ಹುಟ್ಟಿಕೊಳ್ಳುವಂತಹ ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಇನ್ನು ನಿಮ್ಮ ಪ್ರೇಯಸಿ ನಿಮಗೆ ಸಾಕಷ್ಟು ರೀತಿಯಾದಂತಹ ಬೆಂಬಲವಾಗಿ ನಿಂತುಕೊಳ್ಳುವಂತಹ ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಸ್ವಲ್ಪ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇನ್ನೊಂದೇನೆಂದರೆ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವಹಿಸಿ. ಆರೋಗ್ಯವೂ ಕೂಡ ಬಹಳಷ್ಟು ಚೆನ್ನಾಗಿರ್ತದೆ. ಮತ್ತು ನಿಮ್ಗೆ ಯಾರ್ಯಾರು ಶುಗರು ಅಥವಾ ಬಿ ಪಿಯಲ್ಲಿ ಅಂಥ ಒಂದು ಸಮಸ್ಯೆಗಳು ಅಂಥ ಒಂದು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರಂದರೆ ಸ್ವಲ್ಪ ಆರೋಗ್ಯದಿಂದ ಮುಕ್ತಿಯನ್ನು ಪಡೆದುಕೊಳ್ಳುವಂಥ ಸಾಧ್ಯತೆ ಇದೆ. ಅದರಲ್ಲೂ ಕೂಡ ವಿಶೇಷವಾಗಿ ಕಣ್ಣಿಗೆ ಸಂಬಂಧಪಟ್ಟಂತಹ ವ್ಯಾಧಿಗಳೇನಾದರೂ ಇದ್ದರೂ ಕೂಡ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಅಥವಾ ಹೊಟ್ಟೆಗೆ ಸಂಬಂಧಪಟ್ಟಂತೆ ಏನಾದರೂ ತೊಂದರೆ ಇದ್ದರೆ ಅಂಥವರು ಕೂಡ ಸ್ವಲ್ಪ ಜಾಗ್ರತೆಯಿಂದ ಇದ್ದರೆ ನಿಮಗೆ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ಆದಷ್ಟು ಎಲ್ಲರೂ ಕೂಡ ತುಲಾರಾಶಿಯವರು ಈ ತಿಂಗಳಿನಲ್ಲಿ ನೀವು ನಯ ವಿನಯದಿಂದ ವರ್ತಿಸಬೇಕು. ಯಾಕೆಂದರೆ ನಿಮ್ಮ ವರ್ತನೆ, ನಿಮ್ಮ ನಡವಳಿಕೆ ಸ್ವಲ್ಪ ಒಂದಷ್ಟು ರೀತಿಯಲ್ಲಿ ತಪ್ಪು ದಾರಿಗೆ ಹೋಗುವಂಥ ಸಾಧ್ಯತೆ ಇದೆ. ಹಾಗಾಗಿ ನೀವು ಈ ಈ ತಿಂಗಳಿನಲ್ಲಿ ಮೈಯನ್ನು ಮರೀಲಿಕ್ಕೆ ಹೋಗಬೇಡಿ. ಇಷ್ಟು ತುಲಾರಾಶಿಯ ಒಂದು ಫಲಾನುಫಲಗಳು. ನೋಡಿ, ನಾನು ಯಾವಾಗಲೇ ಹೇಳಿದೆ, ವಿಡಿಯೋ ಸ್ಟಾರ್ಟ್ ಮಾಡಿದಾಗಲೇ ಹೇಳಿದೆ, ಗುರು ರಾಘವೇಂದ್ರ ಶನೇಶ್ವರನ್ ನಿಮಗೆ ಬಹಳಷ್ಟು ರಕ್ಷಣೆಯನ್ನು ಕೊಡುವಂಥ ಈ ತಿಂಗಳಲ್ಲಿ ಆ ರೀತಿಯಲ್ಲಿ ರಕ್ಷಣೆಯನ್ನು ಕೊಟ್ಟು ನಿಮಗೆ ಒಂದು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ನೀವು ಪಡಿತೀರಾ. ಹಾಗಾಗಿ ಗುರು ರಾಘವೇಂದ್ರ ಹಾಗೂ ಶನೇಶ್ವರ ಎಂದು ಕಮೆಂಟ್ ಮಾಡಿ. ನಿಮಗೆ ಈ ತಿಂಗಳು ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.